ನಮಸ್ಕಾರ, ನನ್ನ ಹೆಸರು ಸಚಿನ್. ನಮ್ಮದು ಮೇಲೂರು ವಿಲೇಜು, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈಗ ನಾನು ಒಂದು ಇಪ್ಪತ್ತ ನಾಲ್ಕು ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ದೀನಿ. ಅದರಲ್ಲಿ ಮೇಜರಾಗಿ ಮುಂಚೆ ಟೊಮೆಟೊ, ಆಲೂಗಡ್ಡೆ, ದ್ರಾಕ್ಷಿ, ದಾಳಿಂಬೆಯನ್ನು ಒಂದು ಐದು ವರ್ಷದಿಂದ ಮಾಡ್ತಾಯಿದ್ದೀವಿ. ಮೂಲತಃ ಕಸುಬು ನಮ್ಮದು ವ್ಯವಸಾಯನೇ. ನಮ್ಮ ತಾತ ಅವ್ರದ್ದು, ನಮ್ಮ ತಂದೆ, ನಮ್ಮಣ್ಣ, ಈಗ ನಮ್ಮದು ವ್ಯವಸಾಯನೇ ಇದೆ. ಈಗ ನೀವು ಇಲ್ಲಿ ಕಾಣ್ತಾ ಇದೆ ದಾಳಿಂಬೆ ತೋಟ ಇದು. ಇದು ಮೂರನೇ ವರ್ಷದ ಬೆಳೆ ಇದು. ನೋಡಿ, ಇಲ್ಲಿ ಕಾಣ್ತಾ ಇದೆ, ಭಾಳ ಚೆನ್ನಾಗಿ ಬಂದಿದೆ. ಅದೇ ರೀತಿಯಾಗಿ ನಾವು ಈಗ ಹೇಳ್ತಾ ಹೋದರೆ, ಈಗ ನಾವು ಒಂದು ಹತ್ತು ವರ್ಷದಿಂದ Yara ಕಂಪ್ನಿ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾಯಿದ್ದೀವಿ. ಫಸ್ಟು ನನಗೆ ಈ ತಾಲೂಕಲ್ಲಿ ಡೆಮೋ ಕೊಟ್ಟಿದ್ದು, ವಾಟರ್ ಸಾಲ್ಯುಬಲ್ಸು ಕೊಟ್ಟಿದ್ದಾರೆ YaraRega ಅಂತೇಳಿ, ಸೆವೆಂಟೀನ್ ಜೀರೋ ಸೆವೆಂಟೀನ್ ಒಂದು, ಮತ್ತು ಎರಡನೇದು ಬಂದು ಟ್ವೆಲ್ವ್ ಜೀರೋ ಟ್ವೆಂಟಿ ತ್ರೀ.
Wave Beats Music.
ಈ ಎರಡು ಪ್ರಾಡಕ್ಟು ಈಗ ನಾನು ಪ್ರತಿ ಫೋರ್ ಡೇಸ್ ಇಂಟರ್ವಲ್ಲಲ್ಲಿ ಪ್ರತಿ ಮೂರು ಕೆ ಜಿ ಥರ ಮಿನಿಮಮ್ ಒಂದು ತ್ರೀ ಮಂತ್ಸು ನಾನು ರೆಗ್ಯುಲರಾಗಿ ಅದನ್ನು ಫಾಲೋಅಪ್ ಮಾಡ್ತಾ ಬಂದಿದ್ದೀನಿ. ಲಾಸ್ಟಲ್ಲಿ ಪೊಟ್ಯಾಶು ಸಹ ಯೂಸ್ ಮಾಡಿದ್ದೀನಿ ಅದೇ ಕಂಪ್ನಿದು. ಡೆಮೋ ಕೊಟ್ಟಿರ್ತಕ್ಕಂಥ ಪ್ಲ್ಯಾಟಲ್ಲಿ ನೀವು ನೋಡಿರಿ, ಸೆಟ್ಟಿಂಗ್ ಎಲ್ಲ ಭಾಳ ಒಂದೇ ಸರಿ ಸೆಟ್ಟಿಂಗ್ ತಗೊಂತು. ಮತ್ತು ನನ್ನ ಓನಾಗಿ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥ ಆ ಕಡೆ ಪ್ಲೇಟ್ ಇದೆ. ಆ ಪ್ಲೇಟಲ್ಲಿ ನೋಡೋಂಥದ್ದಾದರೆ ದಾಳಿಂಬ್ರೆಗೆ ನಾವು ಹತ್ತು ಇಪ್ಪತ್ತಾರು ಕಾಂಪ್ಲೆಕ್ಸು ಮತ್ತು ಡಿ ಎ ಪಿ, ಸ್ವಲ್ಪ ಹಿಂಡಿ, ಆಮೇಲೆ ಒಂದು ನೈನ್ಟೀನ್ ಆಲ್ ಪ್ರಾಡಕ್ಟ್ ಒಂದು ಸ್ವಲ್ಪ ಯೂಸ್ ಮಾಡಿದ್ದೀನಿ. ಅದು ಸ್ವಲ್ಪ ಫ್ಲೆಕ್ಚುಯೇಷನ್ ಆಗಿದೆ, ಸೆಟ್ಟಿಂಗ್ ಸ್ವಲ್ಪ ಹಿಂದೆ ಮುಂದೆ ಆಯಿತು. ಆಮೇಲೆ ಫ್ರೂಟು ಬರಬೇಕಾದ್ರೆ ಆ ಫ್ಲವರ್ ಸ್ಟೇಜಲ್ಲೇ ಇದರಲ್ಲಿ ಸ್ವಲ್ಪ ದಪ್ಪ ಇತ್ತು ಫ್ಲವರು. ಹಣ್ಣು ನೋಡ್ರಿ ಈಗ ಬೇಕಾದರೆ ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಇದೆ. ಇದರಲ್ಲಿ ಸ್ವಲ್ಪ ಹಣ್ಣು ದಪ್ಪ ಇದೆ, ಅದರಲ್ಲಿ ಕಡಿಮೆ ಇದೆ. ಇದರಲ್ಲಿ ಸೆಟ್ಟಿಂಗ್ ಜಾಸ್ತಿ ಇದೆ, ಅದರಲ್ಲಿ ಸ್ವಲ್ಪ ಕಡಿಮೆ ಇದೆ. ಕಲರ್ ವೈಸ್ ಬಂದರೆ ಇದರಲ್ಲಿ ಕಲರ್ ಜಾಸ್ತಿ ಇದೆ, ಅದರಲ್ಲಿ ಸ್ವಲ್ಪ ಕಲರ್ ಇದೆ. ಇದು ಫಸ್ಟ್ ಸೆಟ್ಟಿಂಗ್ ತಗೊಂಡಿರೋದ್ರಿಂದ ಇದರಲ್ಲಿ ಬೇಗ ಹಾರ್ವೆಸ್ಟಿಗೆ ಬಂದಿದೆ, ಅದರಲ್ಲಿ ಸ್ವಲ್ಪ ನಿಧಾನ ಹಾರ್ವೆಸ್ಟ್, ಕಲರ್ ಸಾಕಾಗ್ತಾ ಇಲ್ಲ ಅಂತ.
Wave Beats Music.
ಈಗ Yara ಕಾಂಪ್ಲೆಕ್ಸ್ ಬಗ್ಗೆ ನನ್ನೊಂದು ಒಪಿನಿಯನ್ ಏನಂದರೆ, ಎರಡು ಸಾವಿರದ ಹನ್ನೆರಡರಲ್ಲಿ ಫಸ್ಟ್ ನನಗೆ ಪ್ರಾಡಕ್ಟ್ ಇದು ಡೆಮೋ ಕೊಟ್ಟಿದ್ದು. ಆವತ್ತಿನಿಂದನೂ ನಾನು ಇವತ್ತುವರೆಗೂ Yara ಕಾಂಪ್ಲೆಕ್ಸ್ ಯೂಸ್ ಮಾಡ್ತೀನಿ. ಇವ್ರದ್ದು ಎರಡು ಪ್ರಾಡಕ್ಟು ಗ್ರ್ಯಾನ್ಯೂಲ್ ಬಂದಿದೆ. ಅದೊಂದು ನಾವು ಈ ಸ್ವಂತ ಇವ್ರ ಓನ್ ಮಾ ಪ್ರಾಡಕ್ಟ್ ಅಂತ ನಾವು ನಂಬೋದು. ಬೇರೆ ಕಂಪ್ನಿಗಳು ಏನು ಮಾಡ್ತದೆ, ಪ್ಯಾಕಿಂಗ್ ಮಾತ್ರ ಚೇಂಜ್ ಇರ್ತೈತೆ, ಪ್ರಾಡಕ್ಟ್ ಎಲ್ಲ ಒಂದೇ ಇರ್ತೈತೆ. ಇವ್ರು ಓನ್ ಪ್ರಾಡಕ್ಟ್ ಮಾಡೋದ್ರಿಂದ ಇವ್ರದ್ದೊಂದು ಸ್ವಲ್ಪ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆಲ್ರೆಡಿ ಈ ಸರಿ ನಾನು ಯೂಸ್ ಮಾಡಿದ್ದೀನಿ, ಭಾಳಷ್ಟು YaraRega ರಿಸಲ್ಟು ನನಗೆ ಚೆನ್ನಾಗಿ ಸಿಕ್ಕಿದೆ. ಆಮೇಲೆ ನಮ್ಮ ತೋಟದಲ್ಲಿ ಎರೆಹುಳನೂ ಸಹ ಇದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆ ಪ್ರಾಡಕ್ಟ್ ಚೆನ್ನಾಗಿದೆ, ದಯವಿಟ್ಟು ರೈತರು ಇದನ್ನು ಬಳಕೆ ಮಾಡ್ಬೇಕಂತೇಳಿ ನನ್ನೊಂದು ಮನವಿ. ನಮ್ಮ ಯಾರ ನಮ್ಮ ಮೊದಲ ಆಯ್ಕೆ.